ಕರ್ನಾಟಕದ ಒಂದು ರೈಲ್ವೆ ನಿಲ್ದಾಣದಲ್ಲಿ ಒಬ್ಬ ಭಿಕ್ಷುಕನು ಭಿಕ್ಷೆ ಬೇಡಿಕೊಂಡು ಜೀವನವನ್ನು ಸಾಗಿಸುತ್ತಿರುತ್ತಾನೆ. ಅವನು ಯಾವುದೇ ಕೆಲಸವನ್ನು ಮಾಡುತ್ತಿರುವುದಿಲ್ಲ. ಕೇವಲ ಭಿಕ್ಷೆಯಿಂದ ಬಂದ ಹಣದಿಂದ ಅವನ ಜೀವನವನ್ನು ಸಾಗಿಸುತ್ತಿರುತ್ತಾನೆ. ಒಂದು ದಿನ ಬೆಳಗ್ಗೆ ಅವನು ಸೂಟು ಬೂಟು ಧರಿಸಿದ ಒಬ್ಬ ವ್ಯಾಪಾರಿ ಹತ್ತಿರ ಹೋಗಿ ಭಿಕ್ಷೆಯನ್ನು ನೀಡಿ ಎಂದು ಕೇಳುತ್ತಾನೆ. ಆಗ ಆ ವ್ಯಾಪಾರಿ ಹೇಳುತ್ತಾನೆ, ನೀನು ಯಾರಿಗಾದರೂ ಏನನ್ನಾದರೂ ನೀಡಿದ್ದೀಯಾ ಎಂದು ಕೇಳುತ್ತಾನೆ. ಆವಾಗ ಭಿಕ್ಷುಕ ಹೇಳುತ್ತಾನೆ, ನಾನು ಒಬ್ಬ ಭಿಕ್ಷುಕ, ನಾನು ಯಾರಿಗೂ ಸಹ ಏನನ್ನೂ ನೀಡಿಲ್ಲ ಎಂದು ಹೇಳುತ್ತಾನೆ. ಆಗ ವ್ಯಾಪಾರಿ ಹೇಳುತ್ತಾನೆ, ನಾನು ಒಬ್ಬ ವ್ಯಾಪಾರಿ, ನನಗೆ ಯಾರಾದರೂ ಏನಾದರೂ ನೀಡಿದಾಗ ಮಾತ್ರ ನಾನು ಅವರಿಗೆ ಹಣವನ್ನು ನೀಡುತ್ತೇನೆ ಎಂದು ಹೇಳುತ್ತಾನೆ. ಈ ಮಾತಿನಿಂದ ಭಿಕ್ಷುಕನ ಮನಸ್ಸಿಗೆ ಆಘಾತವಾಗುತ್ತದೆ. ಅವನು ವಿಚಾರ ಮಾಡಲು ಪ್ರಾರಂಭಿಸುತ್ತಾನೆ. ನಾನು ಯಾರಿಗಾದರೂ ಏನನ್ನಾದರೂ ನೀಡಿದಾಗ ಮಾತ್ರ ಜನ ನನಗೆ ಭಿಕ್ಷೆಯನ್ನು ನೀಡುತ್ತಾರೆ. ಕೇವಲ ನಾನು ಹೋಗಿ ಅವರಿಗೆ ಭಿಕ್ಷೆ ಕೊಡಿ ಎಂದು ಕೇಳಿದಾಗ ಅವರು ಕೊಡುವುದಿಲ್ಲ ಎಂದು ವಿಚಾರಕ್ಕೆ ಬರುತ್ತಾನೆ. ಕೆಲವು ದಿನಗಳ ವಿಚಾರಗಳ ನಂತರ ಅವನು ಒಂದು ನಿರ್ಧಾರಕ್ಕೆ ಬರುತ್ತಾನೆ. ನನಗೆ ಯಾರು ಭಿಕ್ಷೆಯನ್ನು ನೀಡುತ್ತಾರೋ ಅವರಿಗೆ ನಾನು ಹೂವುಗಳನ್ನು ಕೊಡಬೇಕೆಂದು ನಿರ್ಧಾರಕ್ಕೆ ಬರುತ್ತಾನೆ. ಹಾಗೆ ರೈಲ್ವೆಯ ಹಳಿಗಳ ಪಕ್ಕದಲ್ಲಿ ಬೆಳೆದಿರುವಂತಹ ಹೂವುಗಳನ್ನು ಹರಿದುಕೊಂಡು ಬಂದು ಅವನು ಭಿಕ್ಷೆಯನ್ನು ನೀಡಿದ ಜನ ಅವನು ಭಿಕ್ಷೆಯನ್ನು ನೀಡಿದ ಜನರಿಗೆ ಬದಲಾಗಿ ಹೂಗಳನ್ನು ಕೊಡಲು ಪ್ರಾರಂಭಿಸುತ್ತಾನೆ. ಇದರಿಂದ ಜನರು ಸಂತೋಷಗೊಂಡು ಭಿಕ್ಷೆಯನ್ನು ಕೊಡಲು ಪ್ರಾರಂಭಿಸುತ್ತಾರೆ. ನಾಲ್ಕು ದಿನಗಳಲ್ಲಿ ಜನರು ಹೆಚ್ಚಾಗಿ ಭಿಕ್ಷೆಯನ್ನು ನೀಡಲು ಪ್ರಾರಂಭಿಸುತ್ತಾನೆ. ಅವನ ಬಳಿ ಹೂಗಳು ಸಿಗದೇ ಇದ್ದ ಸಮಯದಲ್ಲಿ ಭಿಕ್ಷುಕನಿಗೆ ಭಿಕ್ಷೆ ಕಡಿಮೆ ಬರಲು ಪ್ರಾರಂಭಿಸುತ್ತದೆ. ಯಾವಾಗ ಆ ಭಿಕ್ಷುಕನ ಹತ್ತಿರ ಹೂಗಳು ಜಾಸ್ತಿ ಇರುತ್ತವೋ ಅಂತಹ ಸಂದರ್ಭದಲ್ಲಿ ಆ ಭಿಕ್ಷುಕನಿಗೆ ಜಾಸ್ತಿ ಭಿಕ್ಷೆ ಬರಲು ಪ್ರಾರಂಭಿಸುತ್ತದೆ. ಒಂದು ದಿನ ಆ ವ್ಯಾಪಾರಿ ಮತ್ತೆ ಆ ರೈಲ್ವೆ ನಿಲ್ದಾಣದ ಹತ್ತಿರ ಬರುತ್ತಾನೆ. ಆಗ ಭಿಕ್ಷುಕ ಉತ್ಸಾಹದಿಂದ ಅವನ ಹತ್ತಿರ ಓಡಿಕೊಂಡು ಹೋಗಿ, ಇಂದು ನನ್ನ ಬಳಿ ನಿಮಗೆ ಕೊಡಲು ಹೂಗಳಿವೆ, ದಯವಿಟ್ಟು ನನಗೆ ಭಿಕ್ಷೆ ನೀಡು ಎಂದು ಕೇಳುತ್ತಾನೆ. ಆಗ ಆ ವ್ಯಾಪಾರಿ ಸಂತೋಷದಿಂದ ಆ ಭಿಕ್ಷುಕನಿಗೆ ಭಿಕ್ಷೆಯನ್ನು ನೀಡುತ್ತಾನೆ ಮತ್ತು ಹೇಳುತ್ತಾನೆ, ವಾವ್, ನೀನು ಜೀವನದಲ್ಲಿ ಒಬ್ಬ ವ್ಯಾಪಾರಿ ಆಗುವಂತಹ ಎಲ್ಲ ಲಕ್ಷಣಗಳು ನಿನ್ನಲ್ಲಿ ನನಗೆ ಕಾಣುತ್ತಿವೆ ಎಂದು ಹೇಳುತ್ತಾನೆ. ಈ ಮಾತಿನಿಂದ ಭಿಕ್ಷುಕನ ಮನದಲ್ಲಿ ಒಂದು ಬೆಳಕು ಬಂದಂತಾಗುತ್ತದೆ. ಆವಾಗ ಆ ಭಿಕ್ಷುಕನು ವಿಚಾರ ಮಾಡಲು ಪ್ರಾರಂಭಿಸುತ್ತಾನೆ ಮತ್ತು ಹೂವಿನ ವ್ಯಾಪಾರವನ್ನು ಪ್ರಾರಂಭಿಸುತ್ತಾನೆ. ರೈತರಿಂದ ಹೂವುಗಳನ್ನು ಪಡೆದುಕೊಂಡು ಅದನ್ನು ದೊಡ್ಡ ದೊಡ್ಡ ನಗರಗಳಿಗೆ, ಹೂವಿನ ಅಂಗಡಿಗಳಿಗೆ ಸಾಗಿಸಲು ಪ್ರಾರಂಭಿಸುತ್ತಾನೆ. ಇದರಿಂದ ಭಿಕ್ಷುಕನ ಹತ್ತಿರ ದುಡ್ಡು ಉಳಿಯಲು ಪ್ರಾರಂಭವಾಗುತ್ತದೆ. ಆಗ ಭಿಕ್ಷುಕನಾದವನು ದೊಡ್ಡ ದೊಡ್ಡ ನಗರಗಳಿಗೆ ವ್ಯಾಪಾರಕ್ಕಾಗಿ ಹೋಗುತ್ತಾನೆ ಬರುತ್ತಿರುತ್ತಾನೆ. ಒಂದು ದಿನ ಒಂದು ರೈಲ್ವೆ ನಿಲ್ದಾಣದಲ್ಲಿ ಇಬ್ಬರು ವ್ಯಾಪಾರಿಗಳು ಭೇಟಿಯಾಗುತ್ತಾರೆ.
ಆಗ ಒಬ್ಬ ಇನ್ನೊಬ್ಬರಿಗೆ ಕೇಳುತ್ತಾರೆ, ನೀವು ನನ್ನನ್ನು ಎಲ್ಲಾದರೂ ನೋಡಿದ್ದೀರಾ ಎಂದು ಕೇಳುತ್ತಾನೆ. ಆವಾಗ ಆ ಇನ್ನೊಬ್ಬ ವ್ಯಾಪಾರಿ ಹೇಳುತ್ತಾನೆ, ನೋ, ನಾನು ನಿಮ್ಮನ್ನು ಎಲ್ಲಿಯೂ ನೋಡಿಲ್ಲ ಎಂದು ಹೇಳುತ್ತಾನೆ. ಆಗ ಮೊದಲನೇ ವ್ಯಾಪಾರಿ ಹೇಳುತ್ತಾನೆ, ನಾವು ಇದೇ ರೈಲ್ವೆ ನಿಲ್ದಾಣದಲ್ಲಿ ಮೊದಲು ಎರಡು ಸಾರಿ ಭೇಟಿಯಾಗಿದ್ದೇವೆ ಎಂದು ಹೇಳುತ್ತಾನೆ. ಆವಾಗ ಎರಡನೇ ವ್ಯಾಪಾರಿ ಕೆಲವು ಸಮಯ ವಿಚಾರ ಮಾಡಿದ ನಂತರ ಹೇಳುತ್ತಾನೆ, ಓ, ನೀನು ಅದೇ ಭಿಕ್ಷುಕನಲ್ಲವೇ ಎಂದು ಕೇಳುತ್ತಾನೆ. ಆವಾಗ ಮೊದಲನೇ ಭಿಕ್ಷುಕ ಹೇಳುತ್ತಾನೆ, ಹೌದು ಸರ್, ನಾನು ಅದೇ ಭಿಕ್ಷುಕ, ಈಗ ನಾನು ಒಬ್ಬ ವ್ಯಾಪಾರಿಯಾಗಿ ಬದಲಾವಣೆಯಾಗಿದ್ದೇನೆ ಎಂದು ಹೇಳುತ್ತಾನೆ. ಇದರಿಂದ ಎರಡನೇ ವ್ಯಾಪಾರಿ ಬಹಳ ಖುಷಿಯಾಗಿ ಅವನನ್ನು ಒಪ್ಪಿಕೊಳ್ಳುತ್ತಾನೆ ಮತ್ತು ಸಂತೋಷದಿಂದ ಮಾತನಾಡಿಸುತ್ತಾನೆ. ಈ ಕಥೆಯ ಮುಖ್ಯ ಪಾಠವೇನೆಂದರೆ, ನಾವು ಜೀವನದಲ್ಲಿ ಯಾರಿಗಾದರೂ ಏನನ್ನಾದರೂ ಕೊಟ್ಟಾಗ ಮಾತ್ರ ಸಹ ಅವರು ಬದಲಾಗಿ ನಮಗೆ ಏನನ್ನಾದರೂ ಕೊಡುತ್ತಾರೆ ಮತ್ತು ಸಹಾಯ ಮಾಡುತ್ತಾರೆ. ನಾವು ಏನೂ ಕೊಡದೆ ಮತ್ತು ಸಹಾಯ ಮಾಡದೆ ಬೇರೆಯವರಿಂದ ಏನನ್ನಾದರೂ ಬಯಸಿದರೆ ಅದು ವ್ಯರ್ಥ. ನಾವು ಜೀವನದಲ್ಲಿ ತಲೆ ಕೆಡಿಸುವ ಅಗತ್ಯವಿಲ್ಲ. ಧೈರ್ಯದಿಂದ ಪ್ರಾರಂಭಿಸಿ, ಆತ್ಮವಿಶ್ವಾಸದಿಂದ ಬೆಳೆಯಿರಿ. ಧನ್ಯವಾದಗಳು.